ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನಿಮ್ಮೆಲ್ಲರಿಗೂ ಬಾಬಾರವರ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ಸಿಕ್ಕೇ ಸಿಗುತ್ತೆ. ನಾವು ಅವರಲ್ಲಿ ದೃಢವಾದ ನಂಬಿಕೆ ಇಟ್ಟಿದ್ದೀವಿ ಅಂದರೆ ಖಂಡಿತ ಅದು ಫಲದ ರೂಪದಲ್ಲಿ ನಮ್ಮ ಭವಿಷ್ಯವಾಗಿ ನಮಗೆ ಸಿಕ್ಕೇ ಸಿಗುತ್ತೆ. ಅದೇ ನಂಬಿಕೆಯೊಂದಿಗೆ ಒಳ್ಳೆಯ ಉದ್ದೇಶವನ್ನು ಹೊಂದಿದ ಒಳ್ಳೆಯ ಕರ್ಮಗಳನ್ನು ಮಾಡೋಣ. ಖಂಡಿತವಾಗಿ ಕರ್ಮಕ್ಕೆ ತಕ್ಕ ಹಾಗೆ ಫಲಗಳು ಸಹ ನಮಗೆ ಸಿಗ್ತಾ ಹೋಗ್ತವೆ ಸ್ನೇಹಿತರೆ. ನಾವು ಏನನ್ನ ಕೊಡ್ತೀವೋ ಅದು ನಮಗೆ ಸಿಗುತ್ತೆ. ನಾವು ಏನನ್ನ ಬಿತ್ತುತ್ತೀವೋ ಅದನ್ನೇ ನಾವು ಭವಿಷ್ಯದಲ್ಲಿ ಊಟ ಮಾಡ್ತೀವಿ ಅನ್ನೋ ಮಾತು ಅಷ್ಟೇ ಅರ್ಥಗರ್ಭಿತವಾಗಿದೆ ಅಲ್ವಾ? ಹಾಗಾಗಿ ನಾವು ಬಾಬಾರವರನ್ನ ನಂಬಿ ನಡೀತಾ ಇದ್ದೀವಿ ಅಂದ್ರೆ ಖಂಡಿತ ಒಂದಲ್ಲ ಒಂದು ರೀತಿ ಅವಿನಾಭಾವ ಸಂಬಂಧವನ್ನ ಬಾಬಾ ನಮ್ಮ ಜೊತೆ ಹೊಂದೇ ಹೊಂದುತ್ತಾರೆ ಸ್ನೇಹಿತರೆ. ಅದರ ಅನುಭವಗಳನ್ನ ಸಹ ನಮ್ಮ ಜೀವನದಲ್ಲಿ ಅವರು ನಮ್ಗೆ ಈಗಾಗಲೇ ಮೂಡಿಸ್ತಾನೆ ಬಂದಿದ್ದಾರೆ ಅಲ್ವಾ? ಶಿರಡಿಯ ಒಂದು ಸತ್ಯ ಘಟನೆಯನ್ನು ನಾನು ಇವತ್ತು ವಿವರಿಸ್ತಾ ಇದ್ದೀನಿ. ಶಿರಡಿಯ ಅನ್ನಪೂರ್ಣ ದೇವಿಯ ಬಗ್ಗೆ ನಿಮ್ಗೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ರಾಮಚಂದ್ರ ಆತ್ಮರಾವ್ ತರ್ಕಡ್ ಅವರ ಕುಟುಂಬದ ಸದಸ್ಯರು ಮತ್ತು ಅವರ ಪ್ರಾಣ ಸ್ನೇಹಿತರೊಬ್ಬರು 6ನೇ ಸೆಪ್ಟೆಂಬರ್ 1910ರಂದು ಶಿರಡಿಗೆ ಭೇಟಿ ನೀಡ್ತಾರೆ. ಆ ಗುಂಪಿನಲ್ಲಿ ಸುಮಾರು 30 ಜನರಿರ್ತಾರೆ. ಅವರು ದಾದರ್ ರೈಲು ನಿಲ್ದಾಣದಲ್ಲಿ ರೈಲನ್ನು ಹತ್ತಿ ಬೆಳಗ್ಗೆ ಸುಮಾರು 10 ಗಂಟೆಯ ವೇಳೆಗೆ ಶಿರಡಿಗೆ ಬಂದು ತಲುಪ್ತಾರೆ. ತರ್ಕಡ್ ಅವರ ಸ್ನೇಹಿತರು ಬಾಬಾ ಅವರನ್ನ ಬೇಗನೆ ಭೇಟಿ ಮಾಡಬೇಕೆಂಬ ಉತ್ಸುಕತೆಯಲ್ಲಿರ್ತಾರೆ. ಯಾಕಂದ್ರೆ ಅವರು ಪ್ರಾರ್ಥನಾ ಸಮಾಜದ ಕಾರ್ಯಕರ್ತರಾಗಿದ್ದು ವಿಗ್ರಹ ಆರಾಧನೆಯನ್ನ ನಂಬದೆ ಬದಲಿಗೆ ಬಲವಾಗಿ ಅದನ್ನ ವಿರೋಧಿಸ್ತಾ ಇರ್ತಾರೆ. ಅವರು ಹಲವಾರು ಧಾರ್ಮಿಕ ಗ್ರಂಥಗಳ ಪಾರಾಯಣ ಮಾಡಿದ್ರೂ ಸಹ ಅವರ ಮನದಲ್ಲಿ ಅನೇಕ ಸಂದೇಹಗಳು ಕಾಡಿ ಅವರು ಗೊಂದಲದಲ್ಲಿ ಸಿಕ್ಕಿ ಹಾಕಿಕೊಂಡಿರ್ತಾರೆ. ಶಿರಡಿಗೆ ಭೇಟಿ ನೀಡುವುದಕ್ಕೆ ಸುಮಾರು 2 ತಿಂಗಳ ಹಿಂದೆ ಅವರು ದಾಸಗಣು ಅವರ ಕೀರ್ತನೆಯನ್ನ ಆಲಿಸಿರ್ತಾರೆ. ಅಯ್ಯೋ, ಆ ಕೀರ್ತನೆಯು ಅವರ ಮೇಲೆ ಅಚ್ಚಳಿಯದ ಪ್ರಭಾವವನ್ನು ಬೀರಿರುತ್ತೆ. ಆದ ಕಾರಣ ಆದಷ್ಟು ಬೇಗ ಬಾಬಾರವರನ್ನ ಭೇಟಿ ಮಾಡಲೇಬೇಕೆನ್ನುವ ಹೆಬ್ಬಯಕೆ ಅವರಲ್ಲಿ ಮನೆ ಮಾಡಿರುತ್ತೆ. ಅಂತೆಯೇ ದ್ವಾರಕಾಮಾಯಿಗೆ ತೆರಳಿ ಅಲ್ಲಿ ಬಾಬಾ ಅವರ ಪ್ರಶಾಂತ ದಿವ್ಯ ಮತ್ತು ಪ್ರೀತಿಯಿಂದ ಕೂಡಿದ ವದನವನ್ನ ತಮ್ಮ ಕಣ್ಣುಗಳಲ್ಲಿ ತುಂಬಿಕೊಳ್ಳುತ್ತಿದ್ದಂತೆಯೇ ಅವರು ಭಾವ ಪರವಶರಾಗ್ತಾರೆ. ಆಗ ಅವರು ತಮ್ಮಲ್ಲಿಯೇ, ನೀವು ಓರ್ವ ಸತ್ಪುರುಷರಾಗಿದ್ದೀರಿ, ಆದರೆ ಅದನ್ನು ಗ್ರಹಿಸಲು ಬೇಕಾದ ತಿಳುವಳಿಕೆಯಾಗಲಿ ಅಥವಾ ಜ್ಞಾನವಾಗಲಿ ಇಲ್ಲ. ಎಲ್ಲರೂ ಅಗರಬತ್ತಿ, ಕರ್ಪೂರ ಮತ್ತು ತೆಂಗಿನಕಾಯಿಯನ್ನ ತಮಗೆ ಅರ್ಪಿಸುತ್ತಿರುವ ಕಾರಣ ನಾನೂ ಕೂಡ ಅದನ್ನೇ ಮಾಡುತ್ತಿದ್ದೇನೆ ಅಷ್ಟೇ. ಹಾಗೆ ಮಾಡುವುದರಿಂದ ನಾನು ಇಕ್ಕಟ್ಟಿಗೆ ಸಿಕ್ಕಿ ಹಾಕಿಕೊಳ್ಳುವುದಿಲ್ಲ ತಾನೆ ಎಂದು ಆಲೋಚಿಸುತ್ತಿದ್ದರು. ಆಗಷ್ಟೇ ಬಾಬಾ ತೆಂಗಿನಕಾಯಿಯೊಂದನ್ನ ತಮ್ಮ ಕೈಗೆ ಎತ್ತಿಕೊಂಡು, ಇದು ಯಾರಿಗೆ ಸೇರಿದ ತೆಂಗಿನಕಾಯಿ ಅಂತ ಹೇಳಿ ಪ್ರಶ್ನೆ ಮಾಡ್ತಾರೆ. ಆಗ ತರ್ಕಡ್ ಅವರ ಸ್ನೇಹಿತರ ಸಂಗಡಿಗರು ಅವರ ಸ್ನೇಹಿತರತ್ತ ಬೊಟ್ಟು ಮಾಡಿ ತೋರಿಸುತ್ತಾ, ಈ ತೆಂಗಿನಕಾಯಿ ಅವರಿಗೆ ಸೇರಿದ್ದು ಎಂದು ಉತ್ತರಿಸ್ತಾರೆ. ಆಗ ಬಾಬಾ ಆ ತೆಂಗಿನಕಾಯಿಯನ್ನ ಅವರ ಕೈಯಲ್ಲಿ ಹಿಡಿದುಕೊಂಡು ತರ್ಕಡ್ ಅವರ ಸ್ನೇಹಿತರನ್ನ ಉದ್ದೇಶಿಸಿ, ಇದನ್ನ ತೆಗೆದುಕೋ ಎಂದು ತಿಳಿಸ್ತಾರೆ. ಆಗ ಆ ಸ್ನೇಹಿತರು ತೆಂಗಿನಕಾಯಿಯನ್ನು ಬಾಬಾ ಅವರಿಂದ ಪಡೆದುಕೊಳ್ಳುವ ಸಲುವಾಗಿ ಕುಳಿತಲ್ಲಿಂದ ಮೇಲೆ ಕೇಳ್ತಾರೆ. ಆಗ ಬಾಬಾ ಅವರು ಅವರನ್ನ ಉದ್ದೇಶಿಸಿ, ಈ ಮನುಷ್ಯ ಮೇಲಕ್ಕೆ ಏಳಲು ಬಹಳ ತಡ ಮಾಡುತ್ತಿದ್ದಾನೆ ಎಂದು ನುಡಿತಾರೆ.
ಅವರ ಮಾತನ್ನ ಕೇಳಿ ಗುಂಪಿನಲ್ಲಿದ್ದ ಉಳಿದ ಜನರು ಮನಸಾರೆ ನಗ್ತಾರೆ. ಆದರೆ ತರ್ಕಡ್ ಅವರ ಸ್ನೇಹಿತರಿಗೆ ಇದರಿಂದ ಮುಜುಗರವಾಗಲಿಲ್ಲ. ಅವರು ಬಾಬಾ ಅವರಿಂದ ತೆಂಗಿನಕಾಯಿ ಪ್ರಸಾದವನ್ನ ಸ್ವೀಕರಿಸುತ್ತಿರುವಾಗ ತಮ್ಮ ಮನದಲ್ಲಿಯೇ, ಬಾಬಾ, ನನಗೆ ಏನೂ ಅರ್ಥವಾಗುತ್ತಿಲ್ಲ, ಆದರೆ ಇನ್ನು ಮುಂದೆ ನನ್ನ ಎಲ್ಲ ಹೊರೆಯನ್ನ ನಿಮ್ಮ ಮೇಲೆ ಹೊರಿಸುತ್ತೇನೆ ಅಂತ ಹೇಳಿ ಅಂದ್ಕೊಳ್ತಾರೆ. ಆಗ ಬಾಬಾ ಹಾಗೇ ಆಗಲಿ ಎಂದು ಅರ್ಥಗರ್ಭಿತವಾಗಿ ನುಡಿತಾರೆ. ಅಂದ್ರೆ ತರ್ಕಡ್ ಅವರ ಸ್ನೇಹಿತರು ಅಂತರಂಗದಿಂದ ನುಡಿದ್ರೆ ಬಾಬಾರವರು ಬಾಹ್ಯವಾಗಿ ಅದಕ್ಕೆ ಉತ್ತರವನ್ನು ಕೊಡುವ ಮೂಲಕ ಅವರಿಗೆ ಸ್ಪಂದಿಸ್ತಾರೆ. ತರ್ಕಡ್ ಅವರ ಸ್ನೇಹಿತರು ಬೇರೆಯವರು ಆಧ್ಯಾತ್ಮಿಕ ಪ್ರಗತಿ ಹೊಂದಿರುವುದಾಗಿಯೂ ಆದರೆ ತಾವು ಮಾತ್ರ ಅಜ್ಞಾನದಲ್ಲಿ ಬಿದ್ದಿರುವುದಾಗಿ ಭಾವಿಸಿರ್ತಾರೆ. ಆದಾಗ್ಯೂ ತಮಗೆ ಬೆಂಬಲ ನೀಡಲು ಯಾರೋ ಒಬ್ಬರು ಇರುವರೆಂಬ ಆಶಾದಾಯಕ ಭಾವನೆಯನ್ನ ಅವರು ಹೊಂದಿರ್ತಾರೆ. ಬಳಿಕ ಅವರು ಬಾಬಾ ಅವರನ್ನ ಉದ್ದೇಶಿಸಿ, ಬಾಬಾ, ನಾನು ನಿಮ್ಮ ಬಳಿ ಒಂದು ಪ್ರಶ್ನೆಯನ್ನ ಕೇಳಲೇ ಎಂದು ಪ್ರಶ್ನಿಸ್ತಾರೆ. ಆಗ ಬಾಬಾ ಕೇಳು ಎಂದು ಉತ್ತರಿಸ್ತಾರೆ. ಆಗ ಅವರು ಬಾಬಾ ಅವರನ್ನ ಉದ್ದೇಶಿಸಿ, ಬಾಬಾ, ನೀವು ಎಲ್ಲರನ್ನ ಸಮಾನವಾದ ದೃಷ್ಟಿಕೋನದಿಂದ ನೋಡುತ್ತಿದ್ದೀರೇನು ಎಂದು ಪ್ರಶ್ನಿಸ್ತಾರೆ. ಆಗ ಬಾಬಾ, ಈ ರೀತಿ ಪ್ರಶ್ನೆ ಕೇಳಲು ನಿನಗೆ ತಿಳುವಳಿಕೆ ಇರುವ ಅಗತ್ಯವಿದೆ. ಖಂಡಿತವಾಗಿಯೂ ನಾನು ಪ್ರತಿಯೊಬ್ಬರನ್ನು ಸಮಾನವಾಗಿ ಅನುಗ್ರಹಿಸುತ್ತೇನೆ ಹಾಗೂ ಎಲ್ಲರನ್ನ ಸಮಾನವಾದ ದೃಷ್ಟಿಕೋನದಿಂದ ನೋಡುತ್ತೇನೆ ಎಂದು ಉತ್ತರಿಸ್ತಾರೆ. ಬಾಬಾ ಅವರ ಈ ಉತ್ತರವನ್ನು ಕೇಳಿ ಆ ಗುಂಪಿನಲ್ಲಿದ್ದ ಎಲ್ಲರೂ ಮನಸಾರೆ ನಕ್ಕರು. ಆದರೆ ಆ ನಗುವಿನಿಂದ ಅವರಿಗೆ ಯಾವುದೇ ರೀತಿ ಮುಜುಗರವಾಗಲಿಲ್ಲ. ಅದರ ಬದಲಿಗೆ ಬಾಬಾ ತಮ್ಮ ಬೆನ್ನ ಹಿಂದೆಯೇ ಇದ್ದಾರೆಂಬ ಅತೀವ ನಂಬಿಕೆ ಮತ್ತು ಧೈರ್ಯ ಅವರಲ್ಲಿ ಮನೆ ಮಾಡುತ್ತೆ. ಈ ರೀತಿ ಆಲೋಚನೆ ಮಾಡಿದ ತರ್ಕಡ್ ಅವರ ಸ್ನೇಹಿತರು ತಾವು ಒಂದು ಇಷ್ಟ ದೇವರನ್ನ ತಮ್ಮ ಮತ್ತು ಪೂಜೆಯಲ್ಲಿ ಅವರನ್ನ ತಮ್ಮ ವೈಯಕ್ತಿಕ ಭಗವಂತನನ್ನಾಗಿ ಮಾಡಿಕೊಂಡು ತಮ್ಮದೇ ಆದ ರೀತಿಯಲ್ಲಿ ಅವನ ಧ್ಯಾನ ಮತ್ತು ಪೂಜೆಯಲ್ಲಿ ನಿರತರಾಗಬೇಕೆಂದು ಅವರು ಮನದಲ್ಲೇ ಅಂದ್ಕೊಳ್ತಾರೆ. ಅದೇ ಕ್ಷಣಕ್ಕೆ ಸರಿಯಾಗಿ ಆರತಿ ಪ್ರಾರಂಭವಾಗುತ್ತೆ. ಎಲ್ಲರೂ ಅದಕ್ಕೆಂದು ಎದ್ದು ನಿಲ್ತಾರೆ. ಅಂತೆಯೇ ತರ್ಕಡ್ ಅವರ ಸ್ನೇಹಿತರು ಸಹ ಅವರೊಂದಿಗೆ ಎದ್ದು ನಿಂತರು. ಹಾಗೆ ಎದ್ದು ನಿಂತವರೇ ಅವರು ಸುತ್ತಲೂ ಕಣ್ಣು ಹಾಯಿಸಿದರು. ಹಾಗೆ ಕಣ್ಣು ಹಾಯಿಸಲು ದ್ವಾರಕಾ ಮಂದಿರದ ಪಕ್ಕಕ್ಕಿರುವ ಶಾಲೆಯೊಂದರ ಕಿಟಕಿಯು ತೆರೆದಿರುತ್ತೆ. ಅದರಿಂದ ಒಳಗಡೆ ಇರೋದೆಲ್ಲ ಕಾಣಿಸ್ತಾ ಇರತ್ತೆ. ಪ್ರತಿದಿನ ಸಂಜೆಯ ಸಮಯದಲ್ಲಿ ರಾಧಾಕೃಷ್ಣ ಮಾಯಿಯವರು ದೀಪಗಳನ್ನು ಹಚ್ಚಿ ಅದನ್ನ ಆ ಕಿಟಕಿಯ ಬಳಿ ತಂದು ಇರಿಸ್ತಾ ಇರ್ತಾರೆ. ಆ ಕಿಟಕಿಯ ಮೂಲಕ ತರ್ಕಡವರ ಸ್ನೇಹಿತರು ಅಪ್ರತಿಮ ಸೌಂದರ್ಯವನ್ನ ಹೊಂದಿದ್ದ ಹಾಗೂ ತೇಜಸ್ಸಿನಿಂದ ಕೂಡಿದ ಮಹಿಳೆಯೊಬ್ಬಳನ್ನ ಅಲ್ಲಿ ನೋಡ್ತಾರೆ. ಆ ಮಹಿಳೆಯು ಅಡಿಯಿಂದ ಮುಡಿಯವರೆಗೂ ಆಭರಣಗಳನ್ನ ಹಾಕಿಕೊಂಡಿರ್ತಾಳೆ. ಅಲ್ಲದೆ ಆಕೆ ಅತ್ಯಂತ ನುಣುಪಾದ ರೇಷ್ಮೆ ಜರಿಯ ಅಂಚನ್ನು ಹೊಂದಿದ ವಸ್ತ್ರವನ್ನ ಧರಿಸಿರ್ತಾಳೆ. ಮುಖದಲ್ಲಿ ಕೋಟಿ ಸೂರ್ಯರ ಪ್ರಭೆ ಇರುತ್ತೆ. ಅಂತಹ ಅಲೌಕಿಕ ಸೌಂದರ್ಯವನ್ನ ಅವರು ಹಿಂದೆಂದೂ ಕಂಡಿರಲೇ ಇಲ್ಲ ಅಥವಾ ಮುಂದೆಂದೂ ಬಹುಶಃ ಕಾಣಲು ಸಾಧ್ಯವಿಲ್ಲವೆಂದು ಅನ್ಸುತ್ತೆ. ಆಕೆ ತರ್ಕಡ್ ಅವರ ಸ್ನೇಹಿತರನ್ನೇ ತದೇಕ ಚಿತ್ತದಿಂದ ಅವಳು ಸಹ ವೀಕ್ಷಿಸ್ತಾ ಇರ್ತಾಳೆ. ಅಂತೆಯೇ ಅವರೂ ಸಹ ಸಂತೋಷ ಮತ್ತು ಆಶ್ಚರ್ಯದ ದೃಷ್ಟಿಯಿಂದ ಆಕೆಯನ್ನ ವೀಕ್ಷಿಸುತ್ತಾ ಇರ್ತಾರೆ. ಈ ಸುಂದರವಾದ ಹೆಂಗಸು ಯಾರಿರಬಹುದು? ಅದು ಶಿರಡಿಯಂತಹ ಕುಗ್ರಾಮದಲ್ಲಿ ಅಂತಹ ಅಸಾಧಾರಣವಾದ ಆಭರಣಗಳನ್ನ ಹಾಗೂ ಸುಂದರವಾದ ವಸ್ತ್ರಗಳನ್ನ ಹೊಂದಲು ಆಕೆಗೆ ಹೇಗೆ ಸಾಧ್ಯವಾಯಿತು? ಯಾವುದೇ ಭಯ ಅಥವಾ ಯೋಚನೆ ಇಲ್ಲದೆ ಶಿರಡಿಯ ಬೀದಿಗಳಲ್ಲಿ ಓಡಾಡಲು ಹೇಗೆ ಸಾಧ್ಯವಾಯಿತು? ಆಕೆ ತನ್ನ ಆಭರಣಗಳನ್ನ ಎಲ್ಲಿ ಇರಿಸುತ್ತಿರಬಹುದು? ಈ ರೀತಿ ಹಾಗೂ ಇನ್ನೂ ಹತ್ತು ಹಲವು ರೀತಿಯ ಪ್ರಶ್ನೆಗಳು ಅವರ ಮನದಲ್ಲಿ ಹರಿದಾಡ್ತಾನೆ ಇರ್ತವೆ. ಆಗ ಇದ್ದಕ್ಕಿದ್ದಂತೆಯೇ ತಾನು ಇನ್ನೊಬ್ಬರ ಪತ್ನಿಯ ಮೇಲೆ ದೃಷ್ಟಿ ಹಾಯಿಸುತ್ತಿದ್ದೇನೆಂಬುದನ್ನ ಅವರು ಮನಗಾಣ್ತಾರೆ. ಹಾಗಾಗಿ ಆ ಕೂಡಲೇ ಅವರು ತಮ್ಮ ದೃಷ್ಟಿಯನ್ನ ಅಲ್ಲಿಂದ ಹೊರಳಿಸಿ ಬಾಬಾ ಅವರ ಕಡೆಗೆ ನೋಡಲು ಬಾಬಾ ಅವರನ್ನೇ ಉದ್ದೇಶಪೂರ್ವಕವಾಗಿ ನೋಡುತ್ತಿರುವುದು ಅವರ ಗಮನಕ್ಕೆ ಬರುತ್ತೆ. ಇತ್ತ ಆರತಿ ಕೂಡ ಮುಂದುವರಿತಾನೇ ಇರುತ್ತೆ. ಆದರೆ ತರ್ಕಡ್ ಅವರ ಸ್ನೇಹಿತರು ಆ ಅಲೌಕಿಕ ಸುಂದರಿಯ ಮೇಲೆ ಆಗಾಗ್ಗೆ ಕಣ್ಣು ಹಾಯಿಸುತ್ತಲೇ ಇರ್ತಾರೆ. ಕೊನೆಗೆ ತಮ್ಮ ಮನದಲ್ಲಿಯೇ ದೃಢವಾದ ನಿರ್ಧಾರವನ್ನು ಕೈಗೊಂಡು ಆ ಮಹಿಳೆಯತ್ತ ದೃಷ್ಟಿ ಹಾಯಿಸದೆ ನಿರ್ಧಾರ ಮಾಡ್ತಾರೆ. ಹಾಗೆಯೇ ನಡೆದುಕೊಳ್ತಾರೆ. ಮುಂದಿನ ಕೆಲವು ತಿಂಗಳಲ್ಲಿ ಅವರು ಶಿರಡಿಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಆ ಮಹಿಳೆಯನ್ನ ಮತ್ತೆ ನೋಡ್ತಾರೆ. ಹೀಗಿರುವಾಗ ಒಂದು ದಿನ ಸಂಜೆಯ ಸಮಯದಲ್ಲಿ ಅವರು ಬಾಳಾರಾವ್ ಮಾನಕರ್ ಅವರೊಂದಿಗೆ ಮಾತನಾಡುತ್ತಿರುವ ಸಂದರ್ಭದಲ್ಲಿ ಆ ಸುಂದರ ಮಹಿಳೆಯ ವಿಷಯವನ್ನ ಅವರೊಂದಿಗೆ ಪ್ರಸ್ತಾಪಿಸ್ತಾರೆ. ಆಗ ಮಾನಕರ್ ಅವರು ಆಕೆ ಬೇರೆ ಯಾರೂ ಆಗಿರದೆ ಸ್ವತಃ ಅನ್ನಪೂರ್ಣೇಶ್ವರಿ ದೇವಿ ಎಂಬುದಾಗಿ ಅವರಿಗೆ ತಿಳಿಸ್ತಾರೆ. ಹಾಗೆ ತಾವೂ ಸಹ ಆಕೆಯ ದರ್ಶನ ಮಾಡುವ ಸುಯೋಗವನ್ನ ಹೊಂದಿದ್ದಾಗಿ ಅವರಿಗೆ ತಿಳಿಸ್ತಾರೆ. ಮಾನಕರ್ ಅವರು ತಮ್ಮ ಮಾತನ್ನ ಮುಂದುವರಿಸುತ್ತಾ ಆಕೆಯ ದರ್ಶನದ ತರುವಾಯ ಈ ಲೌಕಿಕ ಜಗತ್ತಿನ ಎಲ್ಲವನ್ನ ಸಂಪೂರ್ಣವಾಗಿ ತೊರೆದು ಶಿರಡಿಯನ್ನೇ ತಮ್ಮ ಶಾಶ್ವತ ವಾಸಸ್ಥಾನವನ್ನಾಗಿ ಮಾಡಿಕೊಂಡು ಫಕೀರರಂತೆ ಜೀವಿಸುತ್ತಿರುವುದಾಗಿ ಅವರಿಗೆ ತಿಳಿಸ್ತಾರೆ. ಬಳಿಕ ತರ್ಕಡವರ ಸ್ನೇಹಿತರು ತಮ್ಮ ಜೀವನದಲ್ಲಿ ಮಹತ್ತರ ಬದಲಾವಣೆಯನ್ನು ಕಾಣ್ತಾರೆ. ಈ ಹಿಂದೆ ಅವರು ಮಹಿಳೆಯರನ್ನ ಬಹಳ ನಿರ್ಲಕ್ಷ್ಯದಿಂದ ಕಾಣ್ತಾ ಇರ್ತಾರೆ. ಆದರೆ ಈ ಘಟನೆಯ ತರುವಾಯ ಅವರು ಮಹಿಳೆಯರನ್ನ ಅತ್ಯಂತ ಗೌರವದಿಂದ, ಆದರದಿಂದ ಕಾಣಲು ಶುರು ಮಾಡ್ತಾರೆ. ಶಿರಡಿಯ ಕುಗ್ರಾಮದಲ್ಲಿ ಬಾಬಾರವರು ಗುರುವಿನ ಅವತಾರದಲ್ಲಿ ನೆಲೆಸಿದ್ದಾರೆ ಅಲ್ವಾ? ಆ ಭಗವಂತನೇ, ಆ ನಾರಾಯಣ ಆಗಿರ್ಬೋದು, ಕೃಷ್ಣ ಆಗಿರ್ಬೋದು, ಈಶ್ವರ ಆಗಿರ್ಬೋದು, ನೀವು ಯಾರ ರೂಪದಲ್ಲಿ ಬಾಬಾರವರನ್ನ ಕಾಣಲಿಕ್ಕೆ ಬಯಸ್ತಿರೋ ಆ ರೂಪದಲ್ಲಿ ಬಾಬಾರವರು ಶಿರಡಿಯಲ್ಲಿ ವಾಸ ಮಾಡಲಿಕ್ಕೆ ಶುರು ಮಾಡಿದ್ದಾರೆ. ಅಂದಮೇಲೆ ಅವರನ್ನ ಅನುಸರಿಸಿ ಮಹಾಲಕ್ಷ್ಮಿ ನಾರಾಯಣನನ್ನ ಅನುಸರಿಸಿ ಬರುವಂತೆ, ಹಾಗೆ ಶಿವನನ್ನ ಅನುಸರಿಸಿ ಅನ್ನಪೂರ್ಣೇಶ್ವರಿ ಬರುವಂತೆ,
ಜ್ಞಾನವನ್ನ ಅರಸಿ ಸರಸ್ವತಿ ಬರುವಂತೆ, ದುಷ್ಟ ಶಕ್ತಿಗಳ ನಿಗ್ರಹಕ್ಕೆ ಮಹಾಕಾಳಿ ಬರುವಂತೆ
ಅವರು ಕೂಡ ಅಲ್ಲಿ ವಾಸವಾಗಿರೋದ್ರಿಂದನೇ ಶಿರಡಿ ಇಂದಿಗೂ ಕೂಡ ಸುಭೀಕ್ಷ ಕ್ಷೇತ್ರವಾಗಿ, ಒಂದು ಯಾತ್ರಾ ತೀರ್ಥಕ್ಷೇತ್ರವಾಗಿ, ಯಾರು ಬಾಬಾರವರನ್ನ ನಂಬಿ ಹೋಗ್ತಾರೋ ಅವರ ದುಃಖಗಳನ್ನ ನಿವಾರಿಸ್ತಾ, ಸಮಸ್ಯೆಗಳನ್ನ ನಿವಾರಿಸ್ತಾ, ಹಾಗೆ ಹಸಿದು ಬಂದವರಿಗೆ ಅನ್ನದಾತೆಯಾಗಿ ಅಲ್ವಾ ಸ್ನೇಹಿತರೆ? ಈ ಮಾತು ಎಷ್ಟು ಅರ್ಥಗರ್ಭಿತವಾಗಿದೆ ಅಲ್ವಾ? ಇವರಿಗಾದ ಅನುಭವ ತುಂಬಾ ವರ್ಷಗಳ ಹಿಂದಿಂದು. ಆದ್ರೆ ಈಗೂ ಕೂಡ, ಆದ್ರೆ ನಾವೀಗ ನೋಡ್ತಾ ಇರೋ ಶಿರಡಿಯಲ್ಲಿ ವಿಜೃಂಭಣೆಯಿಂದ ಅಲ್ಲಿ ಮಹಾಲಕ್ಷ್ಮಿ, ಮಹಾಸರಸ್ವತಿ, ಮಹಾಕಾಳಿ ಎಲ್ಲರ ವಾಸವೂ ಅಲ್ಲಿದೆ. ಅದರಿಂದಲೇ ಆ ಕ್ಷೇತ್ರ ಸುಭೀಕ್ಷವಾದ ನಾರಾಯಣನ, ಆ ಪರಶಿವನ ಸುಭೀಕ್ಷ ಕ್ಷೇತ್ರವಾಗಿ, ತೀರ್ಥ ಕ್ಷೇತ್ರವಾಗಿ ಹೊರಹೊಮ್ಮಿದೆ ಅಲ್ವಾ ಸ್ನೇಹಿತರೆ? ಅಲ್ಲಿ ಮಹಾಲಕ್ಷ್ಮಿ ಸಂಗ್ರಹವಾಗ್ತಾ ಇದ್ದಾಳೆ ಅಂದ್ರೆ ನಾರಾಯಣನ ವಾಸ ಅಲ್ಲಿದೆ, ಅದರಿಂದಲೇ ಮಹಾಲಕ್ಷ್ಮಿ ಅಲ್ಲಿದ್ದಾಳೆ. ಹಾಗಾಗಿ ಅಲ್ಲಿ ಈ ರೀತಿಯ ಸಮೃದ್ಧಿ ಉಂಟಾಗಿದೆ. ಹಾಗೆ ದಿನನಿತ್ಯ ಅಲ್ಲಿ ದಾಸೋಹ ಎಡಬಿಡದೆ ಎಂತಹ ಸಂದರ್ಭದಲ್ಲಾದ್ರೂ ನಡೆಯುತ್ತೆ. ಮೂರು ಹೊತ್ತಿನ ಊಟ ಸಮೃದ್ಧವಾಗಿ ಎಂಥದ್ದೇ ಸಂದರ್ಭ ಬಂದರೂ ನಿಲ್ಸಕ್ಕಾಗಿಲ್ಲ. ಇವತ್ತಿನವರೆಗೂ, ಈ ಕ್ಷಣದವರೆಗೂ ಅಲ್ಲಿ ಅನ್ನ ಸಂತರ್ಪಣೆ ನಡೀತಾ ಇದೆ ಅಂದ್ರೆ ಆ ಶಿವನನ್ನ ಅರಸಿ ಆ ಅನ್ನಪೂರ್ಣೇಶ್ವರಿಯಲ್ಲಿ ನೆಲೆಯಾಗಿರೋದ್ರಿಂದಲೇ ಇದೆಲ್ಲ ಸಾಧ್ಯವಾಗ್ತಾ ಇರೋದು ಸ್ನೇಹಿತರೆ. ಅಂದ್ರೆ ಶಿರಡಿಯಲ್ಲಿ ಹೇಗಿದೆ ಊಟದ ವ್ಯವಸ್ಥೆ ಅಂದ್ರೆ, ಅಲ್ಲಿ ರೊಟ್ಟಿ ಇರುತ್ತೆ, ಎರಡು ಥರದ ಪಲ್ಯ ಇರುತ್ತೆ, ಒಂದ್ ಥರದ ಸ್ವೀಟ್ ಇರುತ್ತೆ, ದಾಲ್ ಇರುತ್ತೆ, ಅನ್ನ ಇರುತ್ತೆ. ಇಷ್ಟೆಲ್ಲ ನಿತ್ಯ 3 ಹೊತ್ತು ಸಹ ಅಲ್ಲಿ ನಮಗೆ ಊಟಕ್ಕೆ ಸಿಗತ್ತೆ ಸ್ನೇಹಿತರೆ. ನಾವೇ ಒಂದೊಂದ್ಸರಿ ಮನೆಯಲ್ಲಿ ದಿನನಿತ್ಯ ಅಡುಗೆ ಮಾಡಿ ಬೇಜಾರಾಗಿದೆಯಪ್ಪ ಅಂತ ಹೇಳಿ ಅನ್ಕೊಳ್ತೀವಿ. ಆದ್ರೆ ದಿನನಿತ್ಯ ಇದೇ ರೀತಿ ದಾಸೋಹವನ್ನ ನಡೆಸ್ತಾ ಇರೋ ಆ ಶಿರಡಿಯ ಬಗ್ಗೆ, ಆ ಬಾಬಾನ ಬಗ್ಗೆ, ಅವರ ಅನುಗ್ರಹ, ಆಶೀರ್ವಾದ, ದಯೆ, ಕರುಣೆ, ಪ್ರೇಮದ ಬಗ್ಗೆ ಒಂದ್ಸರಿ ವಿಚಾರ ಮಾಡ್ರಿ, ನಿಮಗೆ ಗೊತ್ತಾಗತ್ತೆ. ಗುರು ನಮ್ಮ ಜೀವನದಲ್ಲಿ ಬಂದಿದ್ದಾರೆ, ನಮ್ಮ ಕೈ ಹಿಡಿದಿದ್ದಾರೆ ಅಂದ್ರೆ ಖಂಡಿತ ನಮ್ಮ ಜೀವನವೂ ಕೂಡ ಅಷ್ಟೇ ಸುಭೀಕ್ಷವಾದ ಭವಿಷ್ಯವನ್ನ ಪಡೆಯುತ್ತೆ ಅಂತ ಹೇಳಿ ನಾವಿದರಲ್ಲಿ ಸುಭೀಕ್ಷವಾದ ಜೀವನವನ್ನ ಪಡೆದುಕೊಳ್ಳೋದ್ರಲ್ಲಿ ಬರುತ್ತೆ ಅನ್ನೋದಕ್ಕೆ ಸಾಕ್ಷಿಯಾಗಿದೆ ಸ್ನೇಹಿತರೆ. ಹಾಗಾಗಿ ಜೀವನದಲ್ಲಿ ಎಂತಹದ್ದೇ ಸಮಸ್ಯೆಗಳಿರ್ಲಿ, ಅವೆಲ್ಲವೂ ನಮ್ಮ ಕರ್ಮಕ್ಕನುಸಾರವಾಗಿ ಬಂದೇ ಬರ್ತವೆ. ಹಾಗಾಗಿ ಅದ್ಯಾವುದಕ್ಕೂ ನಾವು ಹೆದರಬಾರ್ದು. ಬಾಬಾರವರಲ್ಲಿ ದೃಢ ವಿಶ್ವಾಸ ಬಿಟ್ಟಿದೀವಾ, ಖಂಡಿತ ಬಾಬಾ ನಮ್ಮ ಕೈ ಹಿಡಿದು ನಡೆಸ್ತಾರೆ ಅನ್ನುವ ದೃಢ ವಿಶ್ವಾಸದೊಂದಿಗೆ ಅವರ ಸೇವೆಯನ್ನ ಮಾಡೋಣ, ನಾಮ ಸ್ಮರಣೆಯನ್ನ ಮಾಡೋಣ. ಬಾಬಾ ಅವರೇನು ದಿನನಿತ್ಯ ನನಗೆ ತುಪ್ಪದ ದೀಪಗಳನ್ನೇ ಬೆಳಗ್ರಿ, ನಾನಾ ರೀತಿಯ ಹೂಗಳನ್ನೇ ತಂದು ನನ್ನನ್ನು ಅರ್ಚಿಸ್ರಿ, ವಿವಿಧ ರೀತಿಯ ಭಕ್ಷ್ಯಗಳನ್ನೇ ನನಗೆ ನೈವೇದ್ಯವಾಗಿ ಕೊಡ್ರಿ ಅಂತ ಹೇಳಿ ಯಾವತ್ತಿಗೂ ಕೇಳೋದಿಲ್ಲ. ಬಾಬಾರವರು ನಮ್ಮಿಂದ ಕೇಳೋದಾದ್ರೆ ಒಂದೇ, ಒಳ್ಳೆಯದನ್ನ ಮಾಡು, ಒಳ್ಳೆಯದನ್ನ ಬಯಸು, ಒಳ್ಳೆಯ ದಾರಿಯ ಆಯ್ಕೆಯನ್ನ ಮಾಡ್ಕೋ, ಹಾಗೆ ಜೀವನದಲ್ಲಿ ನಿನ್ನ ಕೈಲಾದಷ್ಟು ಮಟ್ಟಿಗೆ ನಿಸ್ಸಹಾಯಕರ ಸೇವೆ ಮಾಡು, ದಾನ ಧರ್ಮ ಮಾಡು, ಒಳ್ಳೆಯ ಉದ್ದೇಶವನ್ನ ಹೊಂದು, ಅದರಿಂದ ನಿನ್ನಲ್ಲಿ ಒಳ್ಳೆಯ ಕರ್ಮ ವೃದ್ಧಿ ಆಗತ್ತೆ. ನಿನ್ನಲ್ಲಿ ಒಳ್ಳೆಯ ಕರ್ಮ ವೃದ್ಧಿ ಆದ್ರೆ ಅದೇ ನಿನ್ನ ಭವಿಷ್ಯವಾಗಿ ಮಾರ್ಪಾಡಾಗತ್ತೆ ಅಂತ ಹೇಳಿ ನಮ್ಗೆ ಈ ರೀತಿಯ ಪ್ರೇರಣೆಯನ್ನ, ಮಾರ್ಗದರ್ಶನವನ್ನ ಕೊಡ್ಲಿಕ್ಕೇನೆ ನಮ್ಮ ಜೀವನದಲ್ಲಿ ಅವರು ಬಂದಿರೋದು ಸ್ನೇಹಿತರೆ. ಇಂತಹ ಗುರುವನ್ನೇ ಪಡ್ಕೊಂಡಿದೀವಿ ನಾವು ನಮ್ಮ ಜೀವನದಲ್ಲಿ ಅಂದ್ರೆ ಖಂಡಿತ ನಮ್ಮ ಜೀವನದಲ್ಲಿ ನಮ್ಗೆ ಸೋಲ್ ಆಗೋದೇ ಇಲ್ಲ. ನಮ್ಮ ಪೂರ್ವಾರ್ಜಿತ ಕರ್ಮಕ್ಕನುಸಾರವಾಗಿ ಎಂಥದ್ದೇ ಕಷ್ಟಗಳು ಬಂದ್ರೂ ಕೂಡ ಗುರು ನಮ್ಮ ಜೊತೆಗಿದ್ದಾರೆ. ನಾವು ಅವ್ರ ಜೊತೆಗೆ ನಮ್ಮ ಪಯಣವನ್ನ ಶುರು ಮಾಡಿದೀವಿ ಅಂದ್ರೆ ಅದನ್ನ ಕಳೆದುಕೊಳ್ಳುವ ಮಾರ್ಗವನ್ನ ಕೂಡ ಅವರೇ ನಮಗೆ ತೋರಿಸ್ತಾರೆ ಅನ್ನುವ ಬಲವಾದ ನಂಬಿಕೆಯೊಂದಿಗೆ ನಮ್ಮ ಹೆಜ್ಜೆಗಳನ್ನ ಅವರ ಹೆಜ್ಜೆಗಳೊಂದಿಗೆ ಬೆರೆಸಿದ್ರೆ ಸಾಕು, ನಮ್ಮ ಜೀವನದಲ್ಲಿ ನಾವು ಅನೇಕ ರೀತಿಯ ಬದಲಾವಣೆಯನ್ನ ಕಾಣ್ತೀವಿ. ಹಾಗಾಗಿ ಬಾಬಾರವರನ್ನ ವೈಭೋಗದಿಂದ ಪೂಜೆ ಮಾಡಬೇಕು ಅಂತ ಏನಿಲ್ಲ ಸ್ನೇಹಿತರೆ. ಅವರ ನಾಮಸ್ಮರಣೆಯನ್ನ ನೀವು ಅನವರತ ಮಾಡಿದ್ರೆ ಸಾಕು. ನೀವು ಅವರ ನಾಮಸ್ಮರಣೆಯನ್ನು ಎಷ್ಟು ಅನವರತ ಮಾಡ್ತಾ ಹೋಗ್ತೀರೋ ಅವರು ನಿಮ್ಗೆ ಅಷ್ಟೇ ಹತ್ತಿರವಾಗ್ತಾ ಹೋಗ್ತಾರೆ ಸ್ನೇಹಿತರೆ. ಹಾಗೆ ಅವರು ನಮ್ಗೆ ಹತ್ತಿರವಾಗ್ತಾ ಇದ್ದಾರೆ, ನಮ್ ಜೊತೆಗಿದ್ದಾರೆ ಅನ್ನುವ ಅನುಭವ ಅನುಭೂತಿಗಳನ್ನ ಸಹ ಅವ್ರು ಆಗಾಗ ನಮ್ಗೆ ಮೂಡಿಸ್ತಾ ಹೋಗ್ತಾರೆ. ಆದ್ರೆ ಅಂಥದ್ದೇ ಬಲವಾದ ವಿಶ್ವಾಸ ನಮ್ಮಲ್ಲಿರ್ಬೇಕು, ಅಷ್ಟೇ ಒಳ್ಳೆಯ ಉದ್ದೇಶಗಳು ಇರಬೇಕು, ಅಂತ ಒಳ್ಳೆಯ ಕರ್ಮಗಳು ಕೂಡ ನಮ್ಮಿಂದ ಆಗ್ಲೇಬೇಕು ಅಲ್ವಾ ಸ್ನೇಹಿತರೆ. ನಾವ್ ಏನನ್ನಾದ್ರೂ ಒಂದು ಮಹತ್ತರವಾದದನ್ನ ಬಯಸ್ತಾ ಇದೀವಿ, ಒಂದು ಒಳ್ಳೆಯ ಸಾಧನೆಯನ್ನ ಮಾಡ್ಬೇಕು ಅಂತ ಹೇಳಿ ಹಂಬಲಿಸ್ತಾ ಇದೀವಿ, ಜೀವನದಲ್ಲಿ ಸುಖ ಶಾಂತಿ ನೆಮ್ಮದಿಯನ್ನ ಪಡ್ಕೊಳ್ಳಿಕ್ಕೆ ತವಕಿಸ್ತಾ ಇದೀವಿ ಅಂದ್ರೆ ನಮ್ಮಿಂದ ಕೂಡ ಅಂತ ಒಳ್ಳೆಯ ಉದ್ದೇಶ ಹೊಂದಿದ ಕರ್ಮಗಳು ಆಗ್ಲೇಬೇಕಲ್ವಾ. ನಾವು ಯಾವ ರೀತಿಯ ಒಳ್ಳೆಯ ಉದ್ದೇಶದ ಕರ್ಮಗಳೆಂಬ ಬೀಜವನ್ನ ಬಿತ್ತುತ್ತಾ ಹೋಗ್ತೀವೋ ಅದೇ ನಮ್ಮ ಫಲವಾಗಿ ಮುಂದಿನ ಭವಿಷ್ಯವಾಗಿ ನಮಗೆ ಸಿಗುತ್ತೆ ಸ್ನೇಹಿತರೆ. ಇದನ್ನೇ ಸರಳ ಉಪದೇಶಗಳಲ್ಲಿ ಬಾಬಾ ಸದಾ ನುಡಿತಾ ಇರೋದು ಸ್ನೇಹಿತರೆ. ಹೀಗೆ ಸ್ನೇಹಿತರೆ, ತರ್ಕಡವರ ಸ್ನೇಹಿತರ ಮನೆಗೆ ಪ್ರತಿನಿತ್ಯ 3 ಬಾರಿ ಭೇಟಿ ನೀಡಿದ ಬಾಬಾರವರು ಅವರು ಈ ಲೀಲೆಯನ್ನ ಬರೆದಿದ್ದಾರೆ. ಈ ಲೀಲೆಯು ತರ್ಕಡ್ ಮತ್ತು ಅವರ ಸ್ನೇಹಿತರೊಂದಿಗೆ ಬಾಬಾ ಹೊಂದಿದ್ದ ಅತ್ಯಂತ ಆಳವಾದ ಪ್ರೀತಿ ಮತ್ತು ಋಣಾನುಬಂಧವನ್ನ ನಮಗೆ ತಿಳಿಸುತ್ತೆ. 1917ನೇ ಇಸ್ವಿಯಲ್ಲಿ ತರ್ಕಡ್ ಅವರ ಸ್ನೇಹಿತರು ಶಿರಡಿಗೆ ಭೇಟಿ ನೀಡಿ ಅಲ್ಲಿ ದಸರಾ ಉತ್ಸವ ಮತ್ತು ಕೋಜಗರಿ ಪೂರ್ಣಿಮಾ, ಕೋಜಗರಿ ಪೂರ್ಣಿಮಾ ಅಂದ್ರೆ ಭೂಮಿ ಹುಣ್ಣಿಮೆ ಉತ್ಸವಗಳಲ್ಲಿ ಪಾಲ್ಗೊಂಡು ಮುಂಬೈಗೆ ವಾಪಸ್ಸಾಗ್ತಾರೆ. ಅವರು ಕೆಲಸ ಮಾಡುತ್ತಿದ್ದ ಸಂಸ್ಥೆಯ ವ್ಯವಸ್ಥಾಪಕರು ಬಾಬಾರವರ ದರ್ಶನ ಮಾಡಬೇಕು ಅಂತ ಹೇಳಿ ಬಯಸ್ತಾರೆ. ಹಾಗಾಗಿ ತರ್ಕಡ್ ಅವರ ಸ್ನೇಹಿತ ಪತ್ನಿ ಮತ್ತು ಅವರ ಕೊನೆಯ ಪುತ್ರ ಪುನಃ ಶಿರಡಿಗೆ ಭೇಟಿ ನೀಡ್ತಾರೆ. ಅವರು ಶಿರಡಿಯಲ್ಲಿ 3 ದಿನಗಳ ಕಾಲ ತಂಗಿದ್ದು ನಂತರ ಅಲ್ಲಿಂದ ವಾಪಸ್ಸಾಗಲು ಬಾಬಾ ಅವರ ಅಪ್ಪಣೆಯನ್ನ ಬೇಡ್ತಾರೆ. ಶಿರಡಿಯನ್ನ ಬಿಟ್ಟು ಹೊರಡುವ ಸಮಯದಲ್ಲಿ ತರ್ಕಡ್ ಅವರ ಸ್ನೇಹಿತರು ಒತ್ತಿ ಬರುತ್ತಿದ್ದ ಕಣ್ಣೀರು ತಡೆದುಕೊಳ್ಳಲಾಗದೆ ಸಂತೈಸಲಾಗದಂತೆ ಗಳಗಳನೆ ಹತ್ಬಿಡ್ತಾರೆ. ಅವರಿಗೆ ಬಾಬಾ ಅವರನ್ನ ತೊರೆದು ಹೋಗಬೇಕೆಂಬ ಆಲೋಚನೆಯನ್ನ ಭರಿಸಲಿಕ್ಕೆ ಆಗೋದಿಲ್ಲ. ಮುಂದಿನ ದಸರೆಯ ಸಂದರ್ಭದಲ್ಲಿ ಬಾಬಾ ಮಹಾಸಮಾಧಿ ಹೊಂದುತ್ತಾರೆಂಬ ಇರಲಿಲ್ಲ ಅಲ್ಲವೇ? ಬಾಬಾ ತಮ್ಮದೇ ಆದ ವಿಶಿಷ್ಟ ರೀತಿಯಲ್ಲಿ ತರ್ಕಡ್ ಅವರ ಸ್ನೇಹಿತರನ್ನ ಉದ್ದೇಶಿಸಿ, ನೀನೇಕೆ ಈ ರೀತಿ ಹುಚ್ಚನಂತೆ ವರ್ತಿಸುತ್ತಿರುವೆ? ನಾನು ಅಲ್ಲಿಯೂ ಕೂಡ ನಿನ್ನೊಂದಿಗೆ ಇಲ್ಲವೇ? ಆಗ ತರ್ಕಡ್ ಅವರ ಸ್ನೇಹಿತರು ಬಾಬಾ ಅವರನ್ನು ಉದ್ದೇಶಿಸಿ, ನನ್ನ ಬುದ್ಧಿಮತ್ತೆಯಿಂದ ನಾನು ಈ ವಿಷಯವನ್ನು ಅರ್ಥ ಮಾಡಿಕೊಳ್ಳಬಹುದು, ಆದರೆ ನನಗೆ ಆ ರೀತಿಯ ಯಾವುದೇ ಅನುಭವವಿಲ್ಲ ಎಂದು ಉತ್ತರಿಸ್ತಾರೆ. ಬಾಬಾ ಅವರಲ್ಲದೆ ಬೇರೆ ಯಾರು ಈ ರೀತಿಯ ಅಭಯವನ್ನು ನೀಡಲು ಸಾಧ್ಯ? ನೀವೇ ಹೇಳಿ ಸ್ನೇಹಿತರೆ. ಅಂತೆಯೇ ತರ್ಕಡ್ ಅವರ ಸ್ನೇಹಿತರು ಕೂಡ ತಮ್ಮ ಇಡೀ ಜೀವಮಾನವನ್ನ ಈ ಅಭಯದೊಂದಿಗೆ ಕಳೀತಾರೆ. ಒಮ್ಮೆ 1915ನೇ ಇಸ್ವಿಯ ಸುಮಾರಿಗೆ ತರ್ಕಡ್ ಅವರ ಸ್ನೇಹಿತ ಪತ್ನಿ ಮತ್ತು ಪುತ್ರ ಶಿರಡಿಗೆ ಭೇಟಿ ನೀಡ್ತಾರೆ. ಅವರು ಅಲ್ಲಿ ಕೆಲವು ದಿನಗಳ ಕಾಲ ತಂಗಿದ್ದು ಪ್ರಶಾಂತವಾಗಿ ಸಮಯವನ್ನು ಕಳೀತಾರೆ. ಹೀಗಿರಲು ಒಂದು ದಿನ ಅವರು ದ್ವಾರಕಾಮಾಯಿಯ ಒಳಗೆ ಕುಳಿತಿರುವಾಗ ಬಾಬಾ ಅವರನ್ನ ಉದ್ದೇಶಿಸಿ, ಆಯಿ, ನಾನು ಪ್ರತಿನಿತ್ಯ 3 ಬಾರಿ ನಿನ್ನ ಮನೆಗೆ ಹೋಗಬೇಕಾಗಿದೆ ಎಂದು ನುಡಿತಾರೆ. ಆಗ ಅವರ ಸ್ನೇಹಿತರ ಪತ್ನಿ ಅವರಿಗೆ ಹೌದು ಬಾಬಾ ಎಂದು ಉತ್ತರಿಸ್ತಾರೆ. ಆ ಸಮಯದಲ್ಲಿ ಅಲ್ಲಿಯೇ ಇದ್ದ ಶಿರಡಿಯ ಮಹಿಳೆಯೊಬ್ಬಳು ಬಾಬಾ ಅವರನ್ನ ಉದ್ದೇಶಿಸಿ, ಬಾಬಾ, ನೀವು ವಿಚಿತ್ರವಾಗಿ ಮಾತನಾಡ್ತಾ ಇದ್ದೀರಲ್ಲ, ನೀವು ಪ್ರತಿನಿತ್ಯ 3 ಬಾರಿ ಆ ಮಹಿಳೆಯ ಮನೆಗೆ ಹೋಗಬೇಕಾಗಿದೆ ಎಂದು ನುಡಿಯುತ್ತಿದ್ದೀರಿ, ಆದರೆ ದಿನದ ಎಲ್ಲ ಸಮಯದಲ್ಲಿಯೂ ನೀವು ಇಲ್ಲಿಯೇ ಕುಳಿತಿರುವುದನ್ನು ನಾನು ನನ್ನ ಕಣ್ಣಾರೆ ನೋಡುತ್ತಿದ್ದೇನೆ ಎಂದು ನುಡಿತಾಳೆ. ಆಗ ಬಾಬಾ ಆಕೆಯನ್ನು ಉದ್ದೇಶಿಸಿ, ನಾನು ಎಂದಿಗೂ ಅಸತ್ಯವನ್ನ ನುಡಿಯುವುದಿಲ್ಲ, ನಾನು ಸಾಕ್ಷಾತ್ ಮಹಾಲಕ್ಷ್ಮಿಯಾಗಿದ್ದೇನೆ. ಆಯಿ, ನಾನು ನಿನ್ನ ಮನೆಗೆ ಬರುತ್ತಿಲ್ಲವೇ? ಹಾಗೂ ನೀನು ನನಗೆ ಭೋಜನ ಮತ್ತು ಸ್ವಾದಿಷ್ಟವಾದ ಸಿಹಿ ತಿಂಡಿಗಳನ್ನು ನೀಡುತ್ತಿಲ್ಲವೇ ಎಂದು ಪ್ರಶ್ನಿಸ್ತಾರೆ. ಆಗ ತರ್ಕಡ್ ಅವರ ಸ್ನೇಹಿತರ ಪತ್ನಿ ಪುನಃ ಹೌದು ಬಾಬಾ ಎಂದು ಉತ್ತರಿಸ್ತಾರೆ. ಆ ಮಹಿಳೆ ತರ್ಕಡ್ ಅವರ ಸ್ನೇಹಿತರ ಪತ್ನಿಯ ಕಡೆಗೆ ತಿರುಗಿ ಬಾಬಾ ನುಡಿಯುತ್ತಿರುವುದು ಸತ್ಯವೇ ಎಂದು ಆಕೆಯನ್ನು ನೇರವಾಗಿ ಪ್ರಶ್ನೆ ಮಾಡ್ತಾರೆ. ಅದಕ್ಕೆ ಆಕೆ ಸಕಾರಾತ್ಮಕವಾಗಿ ಉತ್ತರಿಸ್ತಾರೆ. ನಂತರ ಬಾಬಾ ಆಕೆಯ ಪುತ್ರನನ್ನು ಉದ್ದೇಶಿಸಿ, ನಾನು ಪ್ರತಿನಿತ್ಯ ಮನೆಗೆ ಬರುತ್ತಿಲ್ಲವೇ ಎಂದು ಪ್ರಶ್ನಿಸ್ತಾರೆ. ಆಗ ಆ ಬಾಲಕ ಹೌದು ಎಂದು ಉತ್ತರಿಸ್ತಾನೆ. ಆಗ ಬಾಬಾ ಆ ಬಾಲಕನನ್ನ ದಿಟ್ಟಿಸಿ ನೋಡುತ್ತಾ, ನಾನು ಇಲ್ಲಿಂದ ಹೊರಟು ನೇರ ರಸ್ತೆಯಲ್ಲಿ ಸಂಚರಿಸುತ್ತೇನೆ. ಇವನ ಮನೆ ಸಿಗುವುದಕ್ಕೆ ಮುಂಚಿತವಾಗಿ ಒಂದು ತಡೆಗೋಡೆ ಇದ್ದು ನಾನು ಅದನ್ನ ಹಾರಿ ಹೋಗುತ್ತೇನೆ. ನಂತರ ದಾರಿಯಲ್ಲಿರುವ ರೈಲು ಹಳಿಗಳನ್ನು ದಾಟಿ ಹೋಗುತ್ತೇನೆ. ಆ ನಂತರವಷ್ಟೇ ನನಗೆ ಬಾಬುವಿನ ಮನೆ ಕಾಣಿಸುತ್ತದೆ. ನಾನು ಹೇಳುತ್ತಿರುವುದು ಸರಿಯಾಗಿದೆ ಅಲ್ಲವೇ ಎಂದು ಪ್ರಶ್ನಿಸ್ತಾರೆ.
ಬಾಬಾ ಅವರ ಮಾತುಗಳನ್ನು ಕೇಳಿ ಆ ಬಾಲಕ ಗಲಿಬಿಲಿಗೊಂಡನು. ಹಾಗಾಗಿ ಅವನು ಬಾಬಾ ಅವರನ್ನು ಉದ್ದೇಶಿಸಿ, ಇಲ್ಲ ಬಾಬಾ, ಮೊದಲು ನಮ್ಮ ಮನೆ ಸಿಗುತ್ತದೆ, ಬಳಿಕ ರೈಲು ಹಳಿಗಳು ಸಿಗುತ್ತವೆ ಎಂದು ಉತ್ತರಿಸ್ತಾನೆ. ಆದರೆ ಬಾಬಾ ಬಡಪಟ್ಟಿಗೆ ಒಪ್ಪದೆ ತಾವು ರೈಲು ಹಳಿಗಳನ್ನು ದಾಟಿ ನಂತರ ಅವನ ಮನೆಯನ್ನ ತಲುಪಿರುವುದಾಗಿ ತಿಳಿಸ್ತಾರೆ. ಬಾಬಾ ಅವರ ಮಾತಿನಿಂದ ಸ್ವಲ್ಪ ಸಮಯದವರೆಗೂ ತರ್ಕಡವರ ಸ್ನೇಹಿತರ ಪುತ್ರನು ಗೊಂದಲದಲ್ಲಿಯೇ ಇರ್ತಾನೆ. ನಂತರ ಅವನಿಗೆ ತಾನು ಮತ್ತು ತನ್ನ ತಾಯಿ ಏನನ್ನೇ ತಿನ್ನಲಿ ಕುಡಿಯಲಿ ಅದನ್ನ ಮೊದಲು ಬಾಬಾ ಅವರಿಗೆ ನೈವೇದ್ಯವಾಗಿ ಸಮರ್ಪಿಸುತ್ತಿರುವ ವಿಷಯ ನೆನಪಿಗೆ ಬರುತ್ತೆ. ಅವರ ಮನೆಯ ಮುಂಬಾಗಿಲು ಪೂರ್ವಾಭಿಮುಖವಾಗಿತ್ತು. ಅವರು ತಮ್ಮ ಮನೆಯಿಂದ ಹೊರಗೆ ಬಂದು ಪಶ್ಚಿಮಕ್ಕೆ ಮುಖ ಮಾಡಿ ನೈವೇದ್ಯವನ್ನು ಅರ್ಪಿಸಬೇಕಾಗಿತ್ತು. ವಿಶೇಷವಾಗಿ ಪಶ್ಚಿಮ ದಿಕ್ಕಿಗೆ ಮುಖ ಏತಕ್ಕೆ ಮಾಡುತ್ತಿದ್ದರೆಂದರೆ ಶಿರಡಿಯು ಮುಂಬೈಗೆ ಪಶ್ಚಿಮ ದಿಕ್ಕಿನಲ್ಲಿದೆ. ಅಷ್ಟೇ ಅಲ್ಲದೆ ಅವರು ತಾವು ತಿನ್ನುತ್ತಿದ್ದ ಆಹಾರವನ್ನ ಬಾಬಾ ಅವರಿಗೆ ಅರ್ಪಿಸಿದ ನಂತರವಷ್ಟೇ ತಾವು ಸ್ವೀಕರಿಸುವ ಪರಿಪಾಠ ಇಟ್ಕೊಂಡಿದ್ರು. ಅವರು ಅದನ್ನ ಬಾಬಾ ಅವರ ಪ್ರಸಾದವೆಂದು ಬಗೆದು ಸ್ವೀಕರಿಸ್ತಾ ಇದ್ರು. ಬಾಬಾ ಅವರ ಮೇಲೆ ಅವರಿಗೆ ಈ ರೀತಿಯ ಪ್ರೀತಿ ಮತ್ತು ಭಕ್ತಿ ಇದ್ದ ಕಾರಣ ಬಾಬಾ ಪ್ರತಿನಿತ್ಯ ಅಲ್ಲಿಗೆ ತೆರಳಿ ಆ ನೈವೇದ್ಯವನ್ನು ಸ್ವೀಕರಿಸ್ತಾ ಇದ್ರು ಸ್ನೇಹಿತರೆ. ಸ್ವೀಕರಿಸಲೇಬೇಕಾಗಿತ್ತು. ಅಂದ್ರೆ ನೋಡಿದ್ರಲ್ಲ, ನಾವು ಯಾವ ರೀತಿಯ ಅವಿನಾಭಾವ ಸಂಬಂಧವನ್ನ ಬಾಬಾರವರ ಜೊತೆ ಹೊಂದುತ್ತೀವೋ ಅದೇ ರೀತಿಯ ಅನುಭೂತಿ ಅನುಭವಗಳನ್ನ ಬಾಬಾ ಕೊಡ್ತಾರೆ ಅನ್ನೋದಕ್ಕೆ ಈ ಕತೆ ಸಾಕ್ಷಿ ಆಗಿಲ್ವಾ ಸ್ನೇಹಿತರೆ? ಇದು ಸತ್ಯ ಘಟನೆನೇ, ಸಾಕ್ಷಿಯಾಗಿಲ್ವಾ? ಅಂದ್ರೆ ನಾವು ದಿನನಿತ್ಯ ಏನೇ ಅಡುಗೆ ಮಾಡ್ತಾ ಇದ್ದೀವಿ ಅಂದ್ರೆ ಅದನ್ನ ಬಾಬಾರವರ ಸ್ಮರಣೆಯೊಂದಿಗೆ ಮಾಡ್ತಾ ಇದ್ದೀವಿ, ಬಾಬಾರವರಿಗೆ ಅದನ್ನ ಅರ್ಪಣೆ ಮಾಡೋ ರೀತಿಯಲ್ಲಿ ಮಾಡ್ತಾ ಇದ್ದೀವಿ. ತಟ್ಟೆಗೆ ಊಟ ಬಡಿಸಿದ ತಕ್ಷಣ ಬಾಬಾ ಬಾಬಾ ಇದು ನಿಮಗೆ ನೈವೇದ್ಯವಾಗ್ಲಿ ಅಂತ ಹೇಳಿ ನಾವು ಬಾಯಲ್ಲೇ ಮನಃಪೂರ್ವಕವಾಗಿ ಅವರಿಗೆ ಅರ್ಪಿಸ್ತಾ ಇದೀವಿ ಅಂದಾಗ ಅವರು ಅದನ್ನ ಸ್ವೀಕರಿಸ್ತಾರೆ. ಆಗ ಅದು ನಮಗೆ ಪ್ರಸಾದವಾಗಿ ಸಿಗುತ್ತೆ ಸ್ನೇಹಿತರೆ. ಈ ರೀತಿ ನಾನು ಎಷ್ಟೋ ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಅಡುಗೆ ಮಾಡಬೇಕಾದ್ರೆ ಬಾಬಾರವರ ಸ್ಮರಣೆಯನ್ನ ಮಾಡಿ ಅಡುಗೆ ಮಾಡ್ರಿ. ಹಾಗೆ ನಾವು ಏನೇ ಅಡುಗೆ ಮಾಡಲಿ ಅದನ್ನ ಮೊದಲು ಬಾಬಾರವರಿಗೆ ಸಮರ್ಪಣೆ ಅನ್ನೋ ರೀತಿಲಿ ಮನಃಪೂರ್ವಕವಾಗಿ ನಾವು ಅಡುಗೆ ಮಾಡ್ತಾ ಮಾಡ್ತಾನೆ ಅದನ್ನ ಸಮರ್ಪಣೆ ಮಾಡ್ರಿ. ಸ್ನಾನ ಮಾಡಬೇಕು, ಪೂಜೆ ಮಾಡಬೇಕು ಅಂತ ಏನಿಲ್ಲ. ಬೆಳಗ್ಗೆ ಗಡಿಬಿಡಿ ಇರುತ್ತೆ, ಸ್ನಾನ ಮಾಡಿ ಪೂಜೆ ಮಾಡ್ಲಿಕ್ಕೆ ಆಗೋದಿಲ್ಲ. ಅಂತ ಸಮಯದಲ್ಲಿ ನಾನು ಹೇಳಿದ್ದೀನಿ, ಕೈಕಾಲ್ ಮುಖ ತೊಳೆದು ಅಡುಗೆ ಮನೆಗೆ ಹೋಗಿ ಅಡುಗೆ ಮಾಡ್ತಿರಲ್ವಾ, ಬಾಬಾರವರ ನಾಮಸ್ಮರಣೆ ಮಾಡ್ತಾ ಮಾಡ್ತಾ ಆ ಅಡುಗೆಯನ್ನ ಮಾಡಿರ್ತೀವಿ ಅಂದ್ರೆ ಬಾಬಾ ಇದು ಮೊದಲಿಗೆ ನಿಮಗೆ ಅರ್ಪಣೆ ಆಗ್ಲಿ ಅಂತ ಹೇಳಿ ನಾವು ಮನಸ್ಸಲ್ಲಿ ಅವರಿಗೆ ಅದನ್ನ ಅರ್ಪಣೆ ಮಾಡ್ಬಿಟ್ವಿ ಅಂದ್ರೆ ಅದನ್ನ ಅವ್ರು ಸ್ವೀಕಾರ ಮಾಡ್ತಾರೆ. ನಂತರ ನಾವು ಮಾಡಿದ ಅಡುಗೆ ಎಲ್ಲ ಏನಾಗುತ್ತೆ ಹೇಳ್ರಿ, ಅದು ಪ್ರಸಾದವಾಗತ್ತೆ. ಆಗ ನಾವು ಆ ಪ್ರಸಾದವನ್ನ ಉಂಡ್ರೆ ಏನಾಗತ್ತೆ, ನಮ್ಮ ಜೀವನದಲ್ಲಿ ನಮಗೆ ಒಳ್ಳೇದಾಗತ್ತೆ, ಆರೋಗ್ಯ ಸಿಗತ್ತೆ, ಗೆಲುವು ಸಿಗತ್ತೆ, ಯಾರಿಂದನೂ ನಮಗೆ ಏನೂ ತೊಂದರೆ ಆಗೋದಿಲ್ಲ ಅಂತ ನಾನು ಬಹಳ ವಿಡಿಯೋಗಳಲ್ಲಿ ಹೇಳಿದ್ದೀನಿ ಸ್ನೇಹಿತರೆ. ಹಾಗಾಗಿ ಅಡುಗೆ ಮಾಡಬೇಕಾದ್ರೆ ಯಾವುದೇ ರೀತಿ ಕಿರಿಕಿರಿ, ಜಗಳ, ಹಿಂಸೆ ಮಾಡಿಕೊಂಡು ಇಲ್ಲವೇ ಒಲ್ಲದ ಮನಸ್ಸಿಂದ ಮಾಡೋದಾಗ್ಲಿ ಯಾವ ರೀತಿನೂ ನಾವು ಮಾಡಬಾರ್ದು. ಯಾಕಂದ್ರೆ ನಮ್ಮ ಕುಟುಂಬಕ್ಕೋಸ್ಕರ, ಅವರ ಆರೋಗ್ಯಕ್ಕೋಸ್ಕರ ನಾವು ಅಡುಗೆ ಮಾಡ್ತಾ ಇದೀವಿ ಅನ್ನೋದೇ ನಮ್ಮ ಉದ್ದೇಶ ಆಗಿದ್ರೆ ಅದರಲ್ಲಿ ನಮ್ಮ ಕುಟುಂಬದ ಆರೋಗ್ಯ, ಏಳಿಗೆ, ಉನ್ನತಿ ಇದೆ ಅನ್ನೋದಾದ್ರೆ ನಾವು ಯಾಕೆ ಈ ರೀತಿ ಆಲೋಚನೆ ಮಾಡ್ಕೊಂಡು ಅಡುಗೆ ಮಾಡಬೇಕು? ನಾವು ಯಾವಾಗಲೂ ಭಗವಂತನ ನಾಮ ಸ್ಮರಣೆ ಮಾಡ್ತಾನೆ ಅಡುಗೆ ಮಾಡಬೇಕು. ಊಟ ಮಾಡಬೇಕಾದ್ರೂ ಅಷ್ಟೇ, ಮೊದಲನೇ ತುತ್ತು ಕೈಯಲ್ಲಿ ತಗೊಂಡಿದೀವಿ ಅಂದ್ರೆ ಬಾಬಾ ಇದು ನಿಮಗೆ ಸಮರ್ಪಣೆ ಅಂತ ಹೇಳಿ ಅವರಿಗೆ ನಮಸ್ಕಾರ ಮಾಡ್ಕೊಂಡು ಆ ತುತ್ತನ್ನು ನಾವು ಬಾಯಿಗಿಟ್ಟಾಗ ಅದು ನಮಗೆ ಪ್ರಸಾದ ಆಗುತ್ತೆ ಸ್ನೇಹಿತರೆ. ಒಂದೊಮ್ಮೆ ಆ ಪದಾರ್ಥದಲ್ಲಿ ವಿಷವೇ ಸೇರಿದ್ರು ನಮಗೆ ತಿಳಿಯದೇ ರೀತಿಯಲ್ಲಿ ಒಂದು ವಿಷವೇ ಸೇರಿದ್ರು ಅದು ನಾವು ಮೊದಲಿಗೆ ಬಾಬಾರವರಿಗೆ ಸಮರ್ಪಣೆ ಮಾಡೋ ಒಂದು ಭಾವವನ್ನು ಬೆಳೆಸ್ಕೊಂಡಿರ್ತೀವಲ್ವಾ, ಆ ಭಾವ ಸಂಬಂಧವನ್ನು ಬೆಳೆಸ್ಕೊಂಡಿರ್ತೀವಲ್ವಾ, ಆಗೇನಾಗುತ್ತೆ ಹೇಳ್ರಿ, ಬಾಬಾರವರಿಗೆ ಅದು ಅರ್ಪಣೆ ಆದ ತಕ್ಷಣವೇ ಅದು ವಿಷವಾಗಿರೋದಿಲ್ಲ, ಅಲ್ಲಿರುವ ವಿಷ ಕೂಡ ಅಮೃತವಾಗಿ ಬದಲಾಯಿಸುವಂತ ಕರುಣಾಮಯಿ, ದಯಾಮಯಿ, ಪ್ರೇಮಮಯಿ ಸಾಯಿಯಾಗಿದ್ದಾರೆ. ಹಾಗಾಗಿ ಈ ರೀತಿಯ ಅಭ್ಯಾಸವನ್ನು ಇಟ್ಕೊಳ್ರಿ, ಖಂಡಿತ ನಿಮ್ಮ ಅನಾರೋಗ್ಯದ ಸಮಸ್ಯೆ ದೂರವಾಗ್ತಾ ಹೋಗುತ್ತೆ. ನಮ್ಮ ಪ್ರಾರಬ್ಧ ಕರ್ಮಗಳು, ಕೆಟ್ಟ ಕರ್ಮಗಳು ಅಳಿತಾ ಬರ್ತವೆ, ನಮ್ಮ ಭವಿಷ್ಯ ಒಳ್ಳೆ ರೀತಿಯಲ್ಲಿ ಉಜ್ವಲವಾಗ್ತಾ ಹೋಗುತ್ತೆ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಹಾಗೆ ನಾನು ಇವತ್ತಿನ ಗುರುವಾರದ ಬೆಳಗಿನ 3 ಗಂಟೆಯಿಂದ 9 ಗಂಟೆವರೆಗೂ ನನ್ನ ದಿನಚರಿಯ ಲಾಗನ್ನ ಕುಕ್ ವಿತ್ ಸಾಯಿ ಕೀರ್ತಿ ಚಾನಲಲ್ಲಿ ಹಾಕಿದ್ದೀನಿ ಸ್ನೇಹಿತರೆ. ಸಾಯಿಬಾಬಾರವರ ಅಭಿಷೇಕ, ಸಾಯಿಬಾಬಾರವರ ಪೂಜೆ, ಹಾಗೆ ಸಂಕಷ್ಟಹರ ಚತುರ್ಥಿ ವ್ರತದ ಪೂಜೆ, ಮತ್ತೆ ನಾನಿವತ್ತು ಕಡಲೆಕಾಳು ಉಸುಳಿ, ಮತ್ತೆ ನಾನು ಮೋದಕ ಮಾಡಿದ್ದೀನಿ, ಮತ್ತೆ ನಾನು ಗೋಧಿ ಕಡಿಯ ಬಿಸಿಬೇಳೆ ಬಾತ್ ಕೂಡ ಮಾಡಿದ್ದೀನಿ ಸ್ನೇಹಿತರೆ. ಅದರಲ್ಲಿ ಹಾಗೆ 3 ಗಂಟೆಯಿಂದ 9 ಗಂಟೆವರೆಗೂ ಯಾವ ರೀತಿ ನನ್ನ ದಿನಚರಿ ಇತ್ತು ಅಂತೇಳಿ ಸಂಪೂರ್ಣವಾಗಿ ಆ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಹಾಗೆ ಅದರಲ್ಲಿ ನನ್ನಿಂದ ಆದಷ್ಟು ಪ್ರೇರಣಾತ್ಮಕ ವಿಚಾರಗಳನ್ನು ಹೇಳಿದ್ದೀನಿ ಸ್ನೇಹಿತರೆ. ನಿಮಗೆ ಇಷ್ಟ ಆಗುತ್ತೆ ಅಂತ ಹೇಳಿ ಅನ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಈ ವಿಡಿಯೋನ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕುಕ್ ವಿತ್ ಸಾಯಿ ಕೀರ್ತಿ ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಅದರಿಂದ ಕೂಡ ನಿಮಗೆ ಪ್ರೇರಣಾತ್ಮಕ ವಿಚಾರನೇ ಸಿಗುತ್ತೆ. ಹಾಗೆ ಒಳ್ಳೆಯ ಆಹಾರದ ಜೊತೆಗೆ ಹಾಗೆ ಕೆಲವು ಪದಾರ್ಥಗಳಲ್ಲಿ ಯಾವ ರೀತಿ ಔಷಧಿ ಗುಣಗಳಿರ್ತವೆ ಅನ್ನೋದನ್ನು ಕೂಡ ನಾನು ಅದರಲ್ಲಿ ತಿಳಿಸ್ತಾ ಹೋಗ್ತಾ ಇದ್ದೀನಿ ಸ್ನೇಹಿತರೆ. ಈ ನನ್ನ Shree channel ಅಂದ್ರೆ ಸಾಯಿ ಕುಟುಂಬವನ್ನ ಹೇಗೆ ನೀವು ಪ್ರೋತ್ಸಾಹಿಸಿದ್ರೋ ಹಾಗೆ ಆ ಕುಕ್ ವಿತ್ ಸಾಯಿ ಕೀರ್ತಿ ಅನ್ನೋ ಚಾನಲ್ನ ಕೂಡ ನೀವು ಪ್ರೋತ್ಸಾಹ ಮಾಡ್ತೀರಾ ಅಂತೇಳಿ ನಂಬಿದ್ದೀನಿ. ಆ ಸಾಯಿ ಕೀರ್ತಿ ಅನ್ನೋ ಚಾನಲಲ್ಲೂ ಕೂಡ ಸಾಯಿ ಅನ್ನೋ ಹೆಸರೇ ಇದೆ ಸ್ನೇಹಿತರೆ. ಅಲ್ಲಿಗೆ ಬಾಬಾರವರ ಅನುಗ್ರಹ ಆಶೀರ್ವಾದದಿಂದನೇ ಆ ಚಾನಲ್ ಕೂಡ ನಾನು ಓಪನ್ ಮಾಡಲಿಕ್ಕೆ ಸಾಧ್ಯ ಆಗಿದೆ. ನಿಮ್ಮೆಲ್ಲರ ಬೆಂಬಲ ನನಗೆ ಆ ಚಾನಲ್ಗೂ ಕೂಡ ಸಿಗುತ್ತೆ ಅಂತ ಹೇಳಿ ನಂಬಿದ್ದೀನಿ ಸ್ನೇಹಿತರೆ. ಬಾಬಾರವರ ಅನುಗ್ರಹ ಆಶೀರ್ವಾದ ನಮ್ಮ ನಿಮ್ಮೆಲ್ಲರ ಮೇಲೆ ಸದಾ ಇರಲಿ ಅಂತೇಳಿ ಬಾಬಾನಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತಾ, ಹಾಗೆ ಯಾರೆಲ್ಲ ದುಃಖದಲ್ಲಿದ್ದೀರೋ ಖಂಡಿತ ಬಾಬಾರವರಲ್ಲಿ ಭರವಸೆ ಇಡ್ರಿ. ಯಾವುದೇ ಕಾರಣಕ್ಕೂ ನೀವು ಬಾಬಾರವರ ಪಾದಗಳಲ್ಲಿ ಅದನ್ನ ಬಿಡುವ ಉದ್ದೇಶವನ್ನ ಹೊಂದಲೇಬೇಡ್ರಿ ಸ್ನೇಹಿತರೆ. ಏನಾದರೂ ಆಗಲಿ ನಾನು ನಿನ್ನ ಪಾದವನ್ನು ಬಿಡೋದಿಲ್ಲ ಅನ್ನೋ ಗಟ್ಟಿ ನಿರ್ಧಾರದೊಂದಿಗೆ ನಿಮ್ಮ ಎಲ್ಲ ಸಮಸ್ಯೆಗಳನ್ನು, ನಿಮ್ಮ ಎಲ್ಲ ಸಮಸ್ಯೆಗಳ ಭಾರವನ್ನು ಬಾಬಾರವರ ಪಾದಗಳ ಮೇಲೆ ಹಾಕ್ರಿ. ಖಂಡಿತ ನೀವು ನಿಶ್ಚಿಂತೆಯಿಂದ ಪ್ರಾಮಾಣಿಕವಾಗಿ ನಿಮ್ಮ ಕೆಲಸ ಮಾಡ್ತಾ ಹೋಗ್ರಿ, ಅವರ ನಾಮಸ್ಮರಣೆ ಮಾಡ್ತಾ ಹೋಗ್ರಿ ಅನವರತ, ಅಷ್ಟೇ ಸಾಕು. ಮಿಕ್ಕಿದ್ದೆಲ್ಲವನ್ನ ಬಾಬಾ ನೋಡ್ತಾರೆ. ನಮ್ಮ ಜೀವನಕ್ಕೆ ಯಾವ ರೀತಿ ತಿರುವು ಕೊಡಬೇಕು ಅಂತ ಹೇಳಿ ಅವರು ಮನಸ್ಸು ಮಾಡಿ ಅದೇ ರೀತಿ ತಿರುವುಗಳನ್ನ ಕೊಡ್ತಾರೆ ಸ್ನೇಹಿತರೆ. ಅದು ಆಗ ನಮ್ಮ ಭವಿಷ್ಯವನ್ನ ನಾವು ರೂಪಿಸಿಕೊಳ್ಳುವ ಅಗತ್ಯ ಇರೋದಿಲ್ಲ, ಬಾಬಾರವರೇ ನಮಗೆ ಒಳ್ಳೆ ರೀತಿಯಲ್ಲಿ ರೂಪಿಸಿಕೊಡ್ತಾರೆ. ಆ ನಂಬಿಕೆ ಬಲವಾಗಿ ನಮ್ಮಲ್ಲಿರಬೇಕು, ಆಗ ಮಾತ್ರ ಅದು ಸಾಧ್ಯವಾಗ್ತದೆ. ಸ್ನೇಹಿತರೆ, ಈ ವಿಚಾರ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದ್ರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.